ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ.
ಅವಕಾಶ ಕೊಡೋದೇ ಇಲ್ಲ.
ಮಂತ್ರಿಗಳು ಕೊಡ್ತಾರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತುಂಬಾ ಇಂಪಾರ್ಟೆಂಟ್ ಕ್ವೆಶ್ಚನ್ ಇಡೀ ರಾಜ್ಯಕ್ಕೆ.
ನೋಡಿ, ನೀವು ಪ್ರಶ್ನೆ ಕೇಳಿ, ನಿಮ್ಗೆ ಏನ್ ಬೇರೆ ಕೆಲಸ ಇಲ್ವಾ? ಇದು ರೋಗವು ನಿಮ್ದೆ, ಮದ್ದು ನಿಮ್ದೆ, ಅದು ನಾನೇನ್ ಮಾಡ್ತೀನಿ? ಅವ್ರು ಕೊಡಿ ಈಗ.
ಸಭಾಧ್ಯಕ್ಷರೇ, ಇದು ಅನ್ಯಾಯ.
ನಿಖಿಲ್ ಪ್ರಶ್ನೋತ್ತರ ಪ್ರಾರಂಭ ಮಾಡಿ. ನಯನ ಮೋಟಮ್ಮ,
ಈಗ ನಾವು
ನಯನ ಮೋಟಮ್ಮ, ನಯನ ಮೋಟಮ್ಮ ಮಾತಾಡಿ.
ನೀವು ಅಧ್ಯಕ್ಷರೇ, ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ನಲವತ್ತೆರಡು.
ಅಲ್ಲ, ಅದು ಸತ್ಯ ಮತ್ತೆ ತಗೊಳ್ಬೇಕು.
ಅವಕಾಶ
ಅಧ್ಯಕ್ಷರೇ, ನಯನ ಮೋಟಮ್ಮ ಹೇಳಿ.
ನಾನ್ ಮಾತಾಡ್ತೀನಿ.
ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ.
ಅವಕಾಶ ಕೊಡೋದೇ ಇಲ್ಲ.
ಮಂತ್ರಿಗಳು ಕೊಡ್ತಾರೆ ಉತ್ತರ.
ಮಾನ್ಯ ವಿರೋಧ ಪಕ್ಷದ
ಅಪೋಸಿಷನ್ ಲೀಡರ್ ರೈಸ್ ಮಾಡಿದ್ದಾರೆ, ನೀವು ಏನು ತೀರ್ಮಾನ ಕೊಡದೇನೆ ಮುಂದೆ ಹೋಗ್ತಾ ಇದ್ದೀರಿ?
ಲಕ್ಷ್ಮೀ ಹೆಬ್ಬಾಳ್ಕರ್.
ತೀರ್ಮಾನ ಕೊಡಿ, ಯಾವಾಗ ಕೊಡ್ತೀನಿ ಅಂತ
ಮಾನ್ಯ ಮಹಿಳಾ
ಮತ್ತೆ ತೀರ್ಮಾನ ಪ್ರಶ್ನೋತ್ತರ ಮುಗಿಲಿ.
ನೀವು ಹೇಳ್ಬೇಕಲ್ಲ ಸರ್. ನೀವು ಈಗ ಬಂದ
ಪ್ರಶ್ನೋತ್ತರ ಕೇಳ್ತಾರೆ.
ಮಾತಾಡಕ್ಕೆ ಅವಕಾಶ ಕೊಡ್ತೀರಾ?
ಅಲ್ಲ, ಆ ಸಬ್ಜೆಕ್ಟ್ ಬರುದೇ ನಂತರ ಪ್ರಶ್ನೋತ್ತರ ಮೂಲಕ ಯಾಕೆ ಚರ್ಚೆ ಮಾಡಿ? ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ,
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ?
ಪ್ರಶ್ನೆ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ನಲವತ್ತೆರಡು.
ಇದು ನೋಡಿ, ತಿರ್ಗಾ ನಾವು ಇದಕ್ಕೋಸ್ಕರ ಹೋರಾಟ ಮಾಡೋದು ಬೇಡ.
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ನಾನು
ದಯವಿಟ್ಟು ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ? ಅಧ್ಯಕ್ಷರೇ, ಹೇಳಿ.
ಪ್ರಶ್ನೋತ್ತರ ನಂತರ
ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ.
ತಾವು ಅವಕಾಶ ಕೊಡ್ತೀರಾ?
ನೋಡಿ, ನೀವು ನನಗೆ ಪ್ರಶ್ನೋತ್ತರ ನೀವು ಅವಕಾಶ ಕೊಡುದಿಲ್ಲ, ನೀವು ನನ್ನ ಹತ್ರ ಕೇಳ್ತೀನಿ. ನೀವು ನನಗೆ ಪ್ರಶ್ನೋತ್ತರ ಮಾಡಿ ಅವಕಾಶ ಕೊಡಿ, ಮ- ಮತ್ತೆ ನೋಡ್ತೇನೆ. ಸಬ್ಜೆಕ್ಟ್ ಬರ್ಲಿ ಅವಾಗ.
ಮಾಡೋದು ತಪ್ಪಾಗುತ್ತಾ?
ಸಬ್ಜೆಕ್ಟ್ ಒಂದು ಎಜೆಂಡಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ಹೋಗುವ.
ಸಬ್ಜೆಕ್ಟ್ ಕೊಟ್ಟಿದ್ದೀರಲ್ಲ ನಾವು.
ಆಯ್ತು.
ಆಯ್ತು, ಅದು ಈಗ ಯಾಕೆ?
ಕೊಟ್ಟಿದ್ದೀರಲ್ಲ.
ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ. ಈಗ ನಾನು ಯಾಕೆ ಹೇಳ್ಬೇಕು ಅದನ್ನು? ಈಗ ಅದನ್ನು ಈಗ ನನ್ಗೆ ನೀವು ಅವಕಾಶ ಕೊಡುದಿಲ್ಲ.
ನಿಲುವಳಿ ನಿಲುವಳಿನ ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ, ಕ್ವಶನ್ ಅವರ್ ಆದ್ಮೇಲೆ ತಗೋಬೇಕು ಅಂತ. ಕ್ವಶನ್ ಅವರ್ ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಲ್ಲ?
ಅದನ್ನ ಈಗ ಕ್ವಶನ್ ಮುಗಿಬೇಕಲ್ಲ ಈಗ. ನೋಡಿ, ಆ-
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತುಂಬಾ ಇಂಪಾರ್ಟೆಂಟ್ ಕ್ವೆಶ್ಚನ್ ಇಡೀ ರಾಜ್ಯಕ್ಕೆ.
ಕೊಡ್ತೀರಲ್ಲ?
ಸರ್, ಏನು ಅಂತ ಹೇಳ್ಬೇಕಲ್ಲ ಸರ್?
ಪ್ರಶ್ನೆ ಕೇಳ್ತಾ ಇದ್ದೀನಿ.
ಸದಸ್ಯರೇ, ನೀವು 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 ಮತ್ತೆ ನೀವು ಪ್ರಶ್ನೆ ನೀವು ಪ್ರಶ್ನೆ ಕೇಳಿ, ನಿಮ್ಗೆ ಏನ್ ಬೇರೆ ಕೆಲಸ ಇಲ್ವಾ?
ನೀವು ನೀವು ಮುಚ್ಚಾಕಕ್ಕೆ ಪ್ರಯತ್ನ ಅಧ್ಯಕ್ಷರೇ.
ನೀವು ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ.
ಕ್ವಶನ್
ಕೆಲಸ ಇದೆ, ಅದನ್ನ
ಕಬ್ಣ ಕೊಡಿ, ಕಬ್ಣ ಕೊಡಿ.
ನೀವು ಅವರನ್ನು ನೋಡ್ಬೇಡಿ, ಮಂತ್ರಿಯನ್ನು ನೋಡಿ ನೀವು.
ಹೇಳ್ರಪ್ಪ ಎಲ್ಲ.
ಅಧ್ಯಕ್ಷರೇ, ಪ್ರತಿಪಕ್ಷದ ನಾಯಕರು ಬಂದಿರ್ತಕ್ಕಂಥ ನಿಲುವಳಿಯ ಬಗ್ಗೆ ಈಗ ನಿಮ್ಮ ತೀರ್ಮಾನ ಏನು?
ಮಾನ್ಯ
ಯಾವಾಗ
ಕ್ವಶನ್ ಅವರ್ ಆದ್ಮೇಲೆ
ಅದನ್ನ ಹೇಳ್ಬೇಕಲ್ಲ.
ಈಗ ಪ್ರಶ್ನೋತ್ತರ ಮಾತ್ರ, ಪ್ರಶ್ನೋತ್ತರ ಆಗುದಿಲ್ಲ.
ಸಮಸ್ಯೆ ಏನಾಗಿದೆ ಅಂದ್ರೆ ನಮ್ಮ ಸರ್ಕಾರದಿಂದ
ಅಧ್ಯಕ್ಷರ, ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ ಪೀಠದಿಂದ.
ಮಾನ್ಯ ಅಧ್ಯಕ್ಷರೇ, ನಿಮ್ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ ಹಿಂಗ್ ಮಾತಾಡಿದ್ರೆ.
ಅದನ್ನ ನೀವು ನೋಡಿ, ಅದು ಈಗ ಸಬ್ಜೆಕ್ಟ್ ಅಲ್ಲ.
ಏನು ಈ ಲಿಂಗತ್ವ
ಆಡಳಿತ ಪಕ್ಷದ ಕೈಗೊಂಬೆ
ನಾನು ರೂಲ್ಸ್ ಪ್ರಕಾರ ಹೋಗುದು ತಪ್ಪ? ರೂಲ್ಸ್ ಪ್ರಕಾರ ಹೋಗುವಾಗ ನಾನು ತಪ್ಪ?
ಕ್ವಶನ್ ಅವರ್
ಅದು ಯಾಕೆ ಈಗ ಹೇಳ್ಬೇಕು? ಮತ್ತೆ ಹೇಳ್ಬೇಕಲ್ಲ, ಕ್ವಶನ್ ಅವರ್ ಆಗ್ಲಿ ಈಗ.
ಏನಂತ ತೀರ್ಪು ಕೊಡಿ.
ಈಗ ಸಮಸ್ಯೆ ಆಗ್ತಾ ಇದೆ. ನಮ್ಮ ಸರ್ಕಾರದ ಯೋಜನೆ ಅಡಿ ಅವರಿಗೆ ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆಗಳನ್ನ ಕೊಡ್ತಾ ಇದೀವಿ.
ನಾವು ಅಡ್ಡಿ ಮಾಡ್ತಾ ಇಲ್ಲ. ಸರ್, ನಾವು ಅಡ್ಡಿ ಮಾಡ್ತಾ ಇಲ್ಲ. ನೀವು ಏನಂತ ಸ್ಪಷ್ಟ ಮಾಡಿ.
ಅವರಿಗೇನು ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆನ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಕೊಡ್ತಾ ಇದೀವಿ.
ಸರ್, ಅಡ್ಡಿ ಮಾಡ್ತಾ ಇಲ್ಲ.
ಅದರಲ್ಲಿ ಸಮಸ್ಯೆ ಆಗ್ತಾ ಇದೆ.
ಮುಗಿಯುವಾಗ, ಪ್ರಶ್ನೋತ್ತರ ನಡೆದಾಗ ಈ ರೀತಿ ಅಡ್ಡ ಆಗ್ಬಾರ್ದು.
ಅದೇ
ಸರ್, ನೀವು ನೋಡಿ, ನಾವು ಅಡ್ಡಿ ಮಾಡ್ತಾ ಇಲ್ಲ.
ದಯಮಾಡಿ ತಾವು ಕೂಡ್ರಿ. ನಿ- ನಿನ್ನೆ ನಿನ್ನೆ ನಾವು ಮಾಡಿದ್ವಲ್ಲ, ಅವಾಗ ಬಿಟ್ರ ನಮ್ಮನ್ನ?
ನಾವು ಸರ್ಕಾರದ ಸ್ಪಷ್ಟನೆಯನ್ನ ಕೇಳ್ತಾ ಇದ್ದೀವಿ. ಒಂದ್ ನಿಮಿಷ ಕೇಳಿ ಸರ್.
ನಿನ್ನೆ ನಮ್ಮ ಪಕ್ಷದ
ಮಾನ್ಯ ಸಭಾಧ್ಯಕ್ಷರೇ, ಏನು
ಸರ್, ನೀವು ಪಾರ್ಲಿಮೆಂಟರಿ ಮಿನಿಸ್ಟ್ರು
ನಮ್ಮ ಪಕ್ಷದ ಸದಸ್ಯರೇ ಮಾಡಿದ್ರಲ್ಲ,
ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ
ಸರ್,
ಅವಾಗ ಚರ್ಚೆ ಮಾಡೋದು ಬಿಟ್ರ?
ಶಕ್ತಿ ಯೋಜನೆಯನ್ನ ಕೊಡ್ತಾ ಇದ್ದಾರೆ.
ಲಾ ಮಿನಿಸ್ಟರ್ ಕೇಳಿ ಸರ್.
ಅದರಲ್ಲಿ ಅವರಿಗೆ
ಅವಾಗ ನೀವೇ ಇದ್ರಿ,
ಅಪೋಸಿಷನ್ ಲೀಡರ್ ತಂದಂತ
ಸಮಸ್ಯೆ ಆಗ್ತಾ ಇದೆ.
ಸಭಾಪತಿಗಳಾದ ಉತ್ತರ
ಈ
ಏನು ಮಹಿಳೆಯರ
ಮಾಡಲಿಲ್ಲ.
ನಿಲುವಳಿ ಸೂಚನೆ ಬಗ್ಗೆ
ತರ ಕಾಣಿಸ್ತಾರೆ
ಆದ್ರಿಂದ ಅದು ಹಂಗೆ ಉಳಿದಿತ್ತು.
ಸಭ್ಯವಾಗಿ ಕಾಣ್ಬೋದ ನೀವು?
ಅವರಿಗೆ ಮಾತ್ರ ಶಕ್ತಿ
ನೀವು ಈಗ ಅನವಶ್ಯಕವಾಗಿ
ಸ್ಪೀಕರ್ ಇಷ್ಟು ನಗುವಾಗಿ
ಯೋಜನೆ ಅಡಿ ಫ್ರೀ ಬಸ್
ಕಲಾಪ ಪ್ರಾರಂಭ ಆದಾಗ,
ನಡ್ಕೊಂಡ್ರೆ ಆಗೋದಿಲ್ಲ.
ಬಸ್ ಅನ್ನ ಕೊಡ್ತಾ ಇದ್ದಾರೆ, ಬಸ್
ಪ್ರಶ್ನೋತ್ತರ ನಡೆದಾಗ
ಸರ್
ವ್ಯವಸ್ಥೆ ಆಗ್ತಾ ಇದೆ.
ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗಿಯೂ ಸರಿಯಲ್ಲ, ನಿಯಮಕ್ಕೆ ಬಾಹಿರವಾಗಿದೆ.
ಬರೀ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಶಕ್ತಿ ಯೋಜನೆ
ಅಪೋಸಿಷನ್ ಬಗ್ಗೆ ಈ ರೀತಿ
ಅವರಿಗೆ
ಅಡಿಯಲ್ಲಿ ಅವರಿಗೆ
ನಡವಳಿಕೆನೂ ಸರಿಯಲ್ಲ ನಿಮ್ದು.
ಅಧ್ಯಕ್ಷರೇ ಕೂತ್ಕೊಳ್ಳೋದಕ್ಕೆ
ಫ್ರೀ ಆಗಿ ಬಸ್ ಅಲ್ಲಿ
ನಿನ್ನೆ ಇ ಡಿ
ತಾವು
ಓಡಾಡ್ಲಿಕ್ಕೆ ಅವಕಾಶ
ಬಂದಾಗ ಮಾತ್ರ
ಆದೇಶವನ್ನ ಕೊಡಬೇಕು ಅಂತ ಹೇಳಿ ನಾನು
ಆಗ್ಬೇಕು.
ಮಾತಾಡಿ
ಕೇಳ್ತೀನಿ.
ಒಂದು ಆಡಳಿತ ಪಕ್ಷವಾಗಿ
ಮಾತಾಡಿ ಅಂತೀರಾ,
ಅವರಿಗೆ
ಗೌರವಾನ್ವಿತ
ಅದಕ್ಕೆ ನಾವು ಪ್ರಶ್ನೋತ್ತರ ಆದ
ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ರೆ
ನಡವಳಿಕೆ
ತಕ್ಷಣ ನಿಮ್ಗೆ
ಮಾತ್ರ ಸಾಕು.
ಆಯ್ತು,
ಮತ್ತೆ
ಅವಕಾಶ ಕೊಡ್ತೀನಿ.
ಉತ್ತರ ಕೊಡಿ.
ಗೃಹಲಕ್ಷ್ಮಿ ಯೋಜನೆ ಅಡಿ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಅಲ್ಪಸಂಖ್ಯಾತ
ಅಲ್ಲ ಸರ್, ಇದು ಕ್ವಶನ್ ಆದ್ಮೇಲೆ
ಆಯ್ತು, ನೀವು ಪ್ರಶ್ನೆ ಕೇಳಿ, ವಿಚಾರ ಆಯ್ತು, ಉತ್ತರ ಕೊಡಿ.
ಪ್ರಶ್ನೆನೇ ಹೇಳ್ತಾ ಇರೋದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಸರ್ಕಾರ ನೀವು ಸರ್ಕಾರ ಪರವಾಗಿ ಒಬ್ಬ ಸಭಾ
ಆಯ್ತು, ಹೇಳ್ತಾರೆ ಈಗ.
ಸಾಫ್ಟ್ವೇರ್ ಸಾಫ್ಟ್ವೇರ್ ಪ್ರಾಬ್ಲಮ್
ನಿಂತ್ಕೊಂಡ್ರೆ ಸದನ ನಡೆಯೋದಾಗೆ
ಅದು ಅವ್ರು ಹೇಳ್ತಾರೆ ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ.
ಆಗಿ ಏನು ನಮಗೆ
ಇದು ರೋಗವು ನಿಮ್ದೆ, ಮದ್ದು ನಿಮ್ದೆ, ಅದು ನಾನೇನ್ ಮಾಡ್ದಿಲ್ಲಿ? ಅವ್ರು ಕೊಡಿ ಈಗ.
ಅಧ್ಯಕ್ಷರೇ,
ನಾನು ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಅಶ್ವಥ್ ಹೇಳಿ.
ಸಭಾಧ್ಯಕ್ಷರೇ,
ಪೀಠ ಹಿಂಗ್ ನಡ್ಕೊಂಡ್ರೆ ಹೆಂಗೆ
ಸಭಾಧ್ಯಕ್ಷರೇ, ವಸತಿ
ನೀವೇ ನಮ್ ಕಡೆ ಮುಖ ನೋಡಕ್
ಅಧ್ಯಕ್ಷರೇ?
ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೆ
ಆಗ್ತಾ ಇಲ್ಲ ನಿಮಗ.
ಆಯ್ತು, ಇದು
ಮೊನ್ನೆ ತಪ್ಪಿಸ್ತಾ ಇದ್ದೀರಾ.
ತೊಂದರೆ ಆಗ್ತಾ ಇಲ್ಲ ಇಲ್ಲ ಯಾಕಂದ್ರೆ ಇದ್ರಲ್ಲಿ
ಇದು ಕ್ವಶನ್ ಅವರ್ ಇದ್ದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ನೀವು ಕ್ವಶನ್ ಕೇಳ್ಬೇಕು ಉತ್ತರ.
ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ಕೇಳಿರೋದು ನಾನು.
ಅಧ್ಯಕ್ಷರೇ,
ಇದನ್ನೆಲ್ಲ ಕೇಳಿದೀನಿ, ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ.
ಆಯ್ತು, ಅದು ಒಮ್ಮೆಲೆ ಕೇಳಿಬಿಡ್ಬೇಕಲ್ಲ. ಹತ್ತು ಹದಿನೈದು ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲ್ಲ ಅಂತ ಹೇಳಿ.
ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ನಿಲ್ಲಿ ಒಂದು ನಿಮಿಷ, ಒಂದು ಪ್ರಮ- ಪ್ರಮುಖವಾದ ಪ್ರಕಟಣೆ ಇದೆ. ಒಂದು ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ karnataka ದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರ ಐವನ್ ನಿಗಲ್ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ಇಲ್ಲದೆ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತವರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ. ಈಗ
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ ಅಧ್ಯಕ್ಷರೇ, ಅವ್ರು ಒಳ್ಳೆ
ನೀವು
ಸಭಾಧ್ಯಕ್ಷರೇ,
ಡಿಸ್ಕಷನ್ ನೋಡ್ಲಿ. ಈ ಟೈಪ್ ಅವ್ರಿಗೇನ್ ಅನ್ಸುತ್ತೆ
ನಮ್ಗೆ
ಕ್ವಶನ್
ನಾವು ತೀರ್ಮಾನ
ಬದಲಾವಣೆ ಆಯ್ತಾ?
ಇದು
ಆದ್ಮೇಲೆ
ಮಾಡ್ತೇವೆ ಅಂತ ಹೇಳಿ
ಒಳ್ಳೆ
ಚರ್ಚೆ
ಪ್ರಶ್ನೋತ್ತರ ನಂತರ
ಡಿಸ್ಕಷನ್ ಮಾಡ್ತಾ ಇದ್ರು.
ಪ್ರಶ್ನೋತ್ತರ ನಂತರ ಅವಕಾಶ
ಟ್ರಾನ್ಸ್ಜೆಂಡರ್
ಕೊಡ್ತೀರಿ ಅಂತೇಳಿ
ಕೊಡಿ.
ಪ್ರಸ್ತಾವನೆ
ಕಮ್ಯುನಿಟಿ ಬಗ್ಗೆ ಯಾರು
ಈ
ಮೇಲೆ ಮಂಡಿಸ್ಲಿಕ್ಕೆ
ಧ್ವನಿ
ನೋಡಿ,
ಅವಕಾಶ ಮಾಡಿಕೊಡಿ.
ಎತ್ತಿಲ್ಲ.
ಆಮೇಲೆ ತೀರ್ಮಾನ ಮಾಡಿ.
ನೀವು ನಿಲುವಳಿ ನಿಲುವಳಿ ಸೂಚನೆ ತಾವು ಇವತ್ತು ಕೊಟ್ಟಿದ್ದೀರಿ.
ಆಮೇಲೆ ಹಾ,
ನಿಲುವಳಿ ಸೂಚನೆಯನ್ನು ಕ್ವಶನ್ ಅವರ್ ಆದ ನಂತರ ಆ ವಿಚಾರ ನೋಡಿ ರೂಲ್ಸ್ ಪ್ರಕಾರ ನಾವೆಲ್ಲ ತೀರ್ಮಾನ ತಗೊಳ್ಳ, ನಾವೆಲ್ಲ ಒಟ್ಟಿಗೆ ತಗೊಳ್ಳುವ.
ಆಯ್ತು ಆಯ್ತು
ಮಾನ್ಯ ಸಭಾಧ್ಯಕ್ಷರೇ, ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಅಲ್ಪಸಂಖ್ಯಾತರಲ್ಲಿ ಅವರು ಅಲ್ಪಸಂಖ್ಯಾತರು. ಸೊ ನಾವು ಜಾಸ್ತಿ ಗಮನ ಹರಿಸ್ಬೇಕಾಗ್ತಾ ಇದೆ. ಆಗ್ಲೇ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ನಮಗೆ. ಅದಲ್ದಲೆ ನಮ್ಮ ಸರ್ಕಾರದಿಂದ ಇವರಿಗೆ ವಸತಿ ಯೋಜನೆನೂ ಕೂಡ ಇದೆ.
ವಸತಿ ನೀವೀಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಕೇಳಿದ್ದೀರಿ.
ಅದಲ್ದಲೆ ಸ- ಹೌದು, ಅವರೇ ಅವರು ಮದರ್ ಡಿಪಾರ್ಟ್ಮೆಂಟ್ ಇದಕ್ಕೆ.
ಯಾರು ಹೌಸಿಂಗ್ ಯಾರು
ಮದರ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಹೌಸಿಂಗಿಗೆ ಹೌಸಿಂಗ್ ಮಂತ್ರಿಗಳಿದ್ದಾರೆ.
ಇದ್ದಾರೆ ಬೇರೆ ಅಲ್ವಾ?
ಆದ್ರೆ ಸಭಾಧ್ಯಕ್ಷರೇ, ಇದು ಒಂದು ಕ- ಸಮುದಾಯಕ್ಕೆ ಸೇರಿದ್ದು.
ಹೌದು, ಅದಕ್ಕೆ ರೈಟಿಂಗ್ ಅಲ್ಲಿ ಕೊಡಿ.
ಒಂದು ಸಮ ಕೊಟ್ಟಿದ್ದಿ
ನಿಮ್ಮ ಹೌಸಿಂಗ್ ಮಿನಿಸ್ಟ್ರಿಗೆ ಏನೆಲ್ಲ ಸಮುದಾಯಕ್ಕೆ ಬೇಕು ಅದನ್ನೆಲ್ಲ ಕೂಡ ಹೌಸಿಂಗ್ ಮಿನಿಸ್ಟ್ರಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ಬೇರೆ.
ಸಭಾಧ್ಯಕ್ಷರೇ, ಸದನದ ಗಮನ ಸೆಳೆಯೋದು ತುಂಬಾ ಇಂಪಾರ್ಟೆಂಟ್.
ಈಗ ನೀವು ಕ- ಈಗ ನೀವು ಗಮನ ಸೆಳೆಯುವುದಲ್ಲ.
ಇಲ್ದಿದ್ರೆ ಇದನ್ನ ಈ ವಿಚಾರ ನಾವು ಚರ್ಚೆ ಮಾಡ್ಲಿಲ್ಲ ಅಂದ್ರೆ ಇವರೆಲ್ಲರೂ ಬೀದಿ ಪಾಲಾಗ್ತಾರೆ.
ಈಗ ನೀವು ಪ್ರಶ್ನೆ ನೀವೀಗ ಪ್ರಶ್ನೆ ನೀವೀಗ ಪ್ರಶ್ನೋತ್ತರ ಮಾಡ್ತಿದ್ದೀರಿ.
ಯೂಶಲಿ ಇವರೆಲ್ಲರೂ ಇರೋದೇ ಬೀದಿಯಲ್ಲಿ.
ಚರ್ಚೆ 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 ಅಸೆಂಬ್ಲಿಯಲ್ಲೇ ಮಾಡ್ಬೇಕಂತಿಲ್ಲ.
ಇದಕ್ಕೆ ಇದನ್ನ ನಾವು ಚರ್ಚೆ ಮಾಡ್ಲಿಲ್ಲ, ಮಂತ್ರಿಗಳ ಗಮನ ಸೆಳಿಲಿಲ್ಲ ಅಂದ್ರೆ ಈ ಅಲ್ಪಸಂಖ್ಯಾತರಿಗೆ ನಾವು ಅನ್ಯಾಯ ಮಾಡ್ದಂಗೆ.
ಮಿನಿಸ್ಟ್ರಿಗಳ ಕಚೇರಿಗೆ ಹೋಗಿ ಕೂಡ ಚರ್ಚೆ ಮಾಡ್ಬೋದು. ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ.
ಸಭಾಧ್ಯಕ್ಷರೇ, ಇದು ಅನ್ಯಾಯ.
ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ.